ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಫೋರ್ ಜಿ ಫೈವ್ ಜಿ ಕೊಡೋದಕ್ಕೆ ಬೇಕಾದಷ್ಟು ಕಂಪ್ನಿ ಹುಟ್ಕೊಂಡ್ ಬರ್ಬೋದು, ಆದ್ರೆ ಭೂಮಿ ಮೇಲಿರೋ ಪ್ರತಿಯೊಬ್ರು ಹೊಟ್ಟೆ ತುಂಬ್ಸಕ್ಕೆ ನಮ್ ರೈತನ ಕೈಯಲ್ಲಿ ಮಾತ್ರ ಸಾಧ್ಯ. ಈ ವಿಡಿಯೋ ನನ್ನ ಪ್ರತಿಯೊಬ್ಬ ರೈತ ಬಾಂಧವರಿಗೆ ಸಮರ್ಪಣೆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Adi. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಇವತ್ತು ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು. ಸೊ ಇವತ್ತಿನ ದಿವಸ ನಿಮಗೆ ಈ ವಿಡಿಯೋದಲ್ಲಿ ಏನು ತೋರಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ ಅಂತಂದರೆ, ನಾನು ಕಳೆದ ವಿಡಿಯೋದಲ್ಲಿ ತೋರಿಸಿದ ಹಾಗೆ ಇದೇ ತಿಂಗಳ ಸೆಪ್ಟೆಂಬರ್ ತಿಂಗಳ ಎರಡನೇ ತಾರೀಕು ನಾನೇನು ಜೋಳ ಬಿತ್ತನೆ ಮಾಡಿದ್ದೆ, ಹೈಬ್ರಿಡ್ ಜೋಳ. ಆ ಜೋಳ high-tech three two one zero ಅನ್ನೋ ಬೀಜ ತೊಗೊಂಡು ಬಂದು ನಾನು ಬಿತ್ತನೆ ಮಾಡಿದ್ದೆ. ಆ ಬಿತ್ತನೆ ಮಾಡೋದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ ಕೂಡ. ಆಮೇಲೆ ಅದರಲ್ಲಿ ನಿಮ್ಗೆ ಹೇಳಿದ ಪ್ರಕಾರ ಈ ಯಾವ ಥರ ನಾಟುತ್ತೆ, ಎಷ್ಟು ದಿನಕ್ಕೆ ನಾಟುತ್ತೆ, ಆಮೇಲೆ ಇದು ಹೆಂಗಿರುತ್ತೆ ಅಂತೇಳಿ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ ಅಂತ ಕೂಡ ನಿಮಗೆ ಮಾತು ಕೊಟ್ಟಿದ್ದೆ. ಅದೇ ಪ್ರಕಾರವಾಗಿ ಇವತ್ತು ಅಂದರೆ ಇವತ್ತಿಗೆ ಒಂಬತ್ತು ದಿವಸ ಆಯಿತು. ಆ ಒಂಬತ್ತು ದಿನದಲ್ಲಿ ಇವತ್ತು ಯಾವ ರೀತಿ ಇದೆ ಏನಿದೆ ಅಂತೇಳಿ ರಿಸಲ್ಟ್ನ ತೋರಿಸೋಂಥ ಸಮಯ ಬಂತು. ಹಾಗಾಗಿ ನಿಮಗೆ ನಿನ್ನೆನೇ ವಿಡಿಯೋ ಮಾಡೋಣ ಅಂತೇಳಿ ಮಾಡಿದ್ದೆ. ಬಟ್ ನಿನ್ನೆ ಸಾಯಂಕಾಲ ತುಂಬ ಜೋರಾಗಿ ಮಳೆ ಕೂಡ ಬಂತು. ಆ ಮಳೆಗೆ ಇವತ್ತು ಹೆಂಗಿದೆ ಏನಿದೆ ಅಂತ ತೋರಿಸ್ಬೇಕು ಅಂತ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾಟುತ್ತೋ ಇಲ್ಲೋ ಅನ್ನೋ ಒಂದು ಕಾ ಆ ಒಂದು ಆತಂಕದ ಪರಿಸ್ಥಿತಿಲಿ ಇದ್ದೆ ನಾನು. ಯಾಕಂತಂದರೆ ಬಿತ್ತನೆ ಮಾಡಿ ಮನೆಗೆ ಹೋಗಿ ಜಸ್ಟ್ ಊಟ ಮಾಡಿದ್ದೀವಿ ಅಷ್ಟೇ, ಸರಿಯಾಗಿ ಒಂದೂವರೆ ಗಂಟೆ ಮಳೆ ಹೊಡೆದಿತ್ತು. ಆ ವಿಡಿಯೋದಲ್ಲಿ ಕೂಡ ನಿಮಗೆ ಆ ಮಳೆಯನ್ನು ತೋರಿಸಿದ್ದೆ. ಆಮೇಲೆ ಆ ಥರ ನಾಟುತ್ತೋ ಇಲ್ಲೋ ಅನ್ನೋ ಅನುಮಾನ ಕೂಡ ವ್ಯಕ್ತಪಡಿಸಿದ್ದೆ. ಆದರೆ ಆ ದಯದಿಂದ, ದೇವರ ದಯದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಜೋಳ ಅನ್ನೋದು ಚೆನ್ನಾಗಿ ನಾಟಿದೆ ಅಂತ ಹೇಳ್ಬೋದು. ಇಷ್ಟು ನೀಟಾಗಿ ನಾಟಿದೆ ನೋಡಿ, ತೋರಿಸ್ತಾ ಇದ್ದೀನಿ ಸ್ಕ್ರೀನಲ್ಲಿ, ಸೂಪರಾಗಿ ನಾಟಿದೆ. ಇವತ್ತು ಹನ್ನೊಂದನೇ ತಾರೀಕು, ನಾನು ಬಿತ್ತನೆ ಮಾಡಿದ್ದು ಎರಡನೇ ತಾರೀಕು, ಅಂದರೆ ಸರಿಗೆ ಎಂಟರಿಂದ ಒಂಬತ್ತನೇ ದಿನಕ್ಕೆ ಈ ಥರ ಆಗಿದೆ. ಅಂದರೆ ಐದನೇ ದಿನಕ್ಕೇ ಸರಿಯಾಗಿ ಕಾಣಿಸುತ್ತೆ. ಬಟ್ ನಾನು ಐದನೇ ದಿನಕ್ಕೆ ಸರಿಯಾಗಿ ಕಾಣಿಸ್ಲಿಲ್ಲ. ಯಾಕೆ ಕಾಣಿಸ್ಲಿಲ್ಲ ಅಂತಂದರೆ ಮಳೆ ಬಂದ ಮೇಲೆ ಅದು ಸರಿಗೆ ನಾಟಿರಲಿಲ್ಲ. ಅದೊಂದು ಸ್ವಲ್ಪ ಭೂಮಿಯಿಂದ ಆಚೆ ಬರೋಕ್ಕೆ ಸ್ವಲ್ಪ ಪ್ರಯತ್ನ ಮಾಡ್ತಾಯಿದ್ವು ಸಸಿಗಳು. ಯಾಕಂತಂದರೆ ಮೇಲೆ ಬಂಡೆ ಆದಂಗೆ ಆಗಿತ್ತು ಭೂಮಿ ಅನ್ನೋದು, ಹಾಗಾಗಿ ಸರಿಗೆ ನಾಟಿರಲಿಲ್ಲ. ಈಗ ಚಲೋ ನಾಟಿದೆ. ಹಾಗಾಗಿ ಈ ವಿಚಾರ ನಿಮಗೆ ತಿಳಿಸ್ಬೇಕು ಅಂತೇಳಿ ನಾನೆಲ್ಲ ತಿಳಿಸ್ತಾ ಇದ್ದೀನಿ. ಇದು ಒಂಬತ್ತನೇ ದಿನದ ಜೋಳ ಈ ರೀತಿಯಾಗಿ ಸಂಪೂರ್ಣವಾಗಿ ನಾಟಿಯಾಗಿದೆ ಅಂತ ಹೇಳ್ಬೋದು. ಅಲ್ಲಲ್ಲಿ ಗ್ಯಾಪ್ ಆಗಿದೆ, ಅದು ಸಹಜ. ಒಂದು ಫೈವ್ ಪರ್ಸೆಂಟ್ ಹೋಗಿರುತ್ತೆ ಅಲ್ಲಲ್ಲಿ. ಓಕೆ, ಪರವಾಗಿಲ್ಲ, ಮ್ಯಾನೇಜ್ ಆಗುತ್ತೆ. ನೋಡಬೇಕು ಮುಂದೆ ಹೆಂಗಿರುತ್ತೆ ಏನನ್ನೋದನ್ನು. ನಾನು ಏನೇನು ಪ್ರಾಬ್ಲಮ್ಗಳು ಬರುತ್ತೆ ಮತ್ತು ಇದರಲ್ಲಿ ಏನು ಫೇಸ್ ಮಾಡ್ತೀನಿ ನಾನು ಪ್ರಾಬ್ಲಮ್ನ. ಅಂದರೆ ಹುಳ, ಎರೆಹುಳ ಬಾಧೆ, ಸಾರಿ ಎರೆಹುಳ ಅಲ್ಲ, ಸೈನಿಕ ಹುಳದ ಬಾಧೆ ಬರುತ್ತೆ. ಈಗ ಅದ್ರನ್ನ ಅದಕ್ಕೆ ಯಾವುದನ್ನ ಸ್ಪ್ರೇ ಮಾಡ್ತೀನಿ, ಏನೇನು ಮಾಡ್ತೀನಿ, ಏನೇನು ಡೋಸ್ ಕೊಡ್ತೀನಿ ಅಂತ ನಿಮಗೆ ಅದನ್ನು ಕೂಡ ಡೀಟೇಲ್ಸ್ನ ಕೊಡ್ತೀನಿ. ಆಮೇಲೆ ನಾನು ಈ ಬಿತ್ತನೆ ಮಾಡೋ ಸಮಯದಲ್ಲಿ ನಾನು ಒಂದು ಎಕರೆಗೆ ಒಂದು ಚೀಲದಂತೆ ಡಿ ಎ ಪಿ ಹಾಕಿ ಬಿತ್ತನಂತ ಅಂದ್ಕೊಂಡಿದ್ದೆ. ಬಟ್ ಈ ಮಳೆ ಬರೋ ಒಂದು ಲಕ್ಷಣಗಳು ಇರೋದ್ರಿಂದ ನಾನು ಈ ನಾಟುತ್ತೋ ಇಲ್ಲ ಅನ್ನೋ ಒಂದು ಗ್ಯಾರಂಟಿ ಇರಲಿಲ್ಲ. ಹಾಗಾಗಿ ನಾನು ಜೋಳಕ್ಕೆ ಗೊಬ್ಬರ ಬಿತ್ತೋದು ಕೂಡ ನಾನು ಕ್ಯಾನ್ಸಲ್ ಮಾಡಿ ಬರೀ ಜೋಳ ಮಾತ್ರ ಬಿತ್ತಿದೆ. ಈಗ ಮೊದಲನೇ ಗೊಬ್ಬರ ಏನೇನು ಕೊಡ್ತೀನಿ, ಯಾವ್ದ್ಯಾವ್ದು ಕೊಡ್ತೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ಡೀಟೇಲ್ಸ್ನ ಮುಂದಿನ ವೀಡಿಯೋದಲ್ಲಿ ಕೊಡಿಸ್ ಕೊಡ್ತೀನಿ. ಮತ್ತು ಸ್ಪ್ರೇಗಳು ಯಾವ ಯಾವ ಸ್ಪ್ರೇ ಕೊಡ್ತೀನಿ, ಎಷ್ಟು ಗೊಬ್ಬರ ಕೊಡ್ತೀನಿ, ಎಷ್ಟು ಸ್ಪ್ರೇ ಕೊಡ್ತೀನಿ, ಓವರಾಲ್ ಎಷ್ಟು ನೀರುಗಳು ಕೊಡ್ತೀನಿ, ಅಂದರೆ ನೀರು ಎಷ್ಟು ಕೊಡ್ತೀನಿ ಈ ಜಮೀನಿಗೆ, ಅಂದರೆ ಜೋಳ ಮುಗಿಯೋದ್ರೊಳಗಡೆ ಅಂತೇಳಿ ಕಂಪ್ಲೀಟ್ ಡೀಟೇಲ್ಸ್ಗಳನ್ನ ನಾನು ಒಂದೊಂದು ಹಂತ ಹಂತವಾಗಿ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇನ್ನೇನಪ್ಪ ಅಂತಂದರೆ ಎಷ್ಟು ಇಳುವರಿ ಬರುತ್ತೆ, ಯಾವ ಥರ ಬೆಳೆ ಬಂತು, ಆಮೇಲೆ ಮಾರ್ಕೆಟ್ಗೆ ಹಾಕೋ ತನಕ, ಆಮೇಲೆ ದುಡ್ಡು ಬರೋ ತನಕ ಕೂಡ ನಿಮಗೆ ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ ಈ ಜೋಳದ ಬಗ್ಗೆ ಅಂತ ನಾನು ಈ ವಿಡಿಯೋದಲ್ಲಿ ಪ್ರಾಮಿಸ್ ಮಾಡ್ತೀನಿ. ಯಾಕಂತಂದರೆ ಕಳೆದ ವರ್ಷದಲ್ಲಿ ನಾನು ಲಾಭ ತೊಗೊಂಡಿದ್ದೀನಿ, ಇಲ್ಲ ಅಂತ ಹೇಳಬಾರ್ದು. ನಾನು ಐದು ಎಕರೆ ಜಮೀನಲ್ಲಿ ಹಾಕಿದ್ದೆ, ಇದೇ ಜಮೀನಲ್ಲಿ ಹಾಕಿದ್ದೆ. ಸುಮಾರು ಹದಿನೈದು ಕ್ವಿಂಟಲ್ ಮೇಲ್ಪಟ್ಟು ಬಂತು, ಎಂಬತ್ತೈದು ಕ್ವಿಂಟಲ್ ತನಕ, ಎಂಬತ್ತೈದು ಕ್ವಿಂಟಲ್ ಮೇಲೇ ಆಯಿತು. ನಾನು ಗೌರ್ಮೆಂಟಿಗೆ ಹಾಕಿದ್ದೆ, ಗೌರ್ಮೆಂಟ್ ರೇಟ್ ಕೂಡ ತುಂಬ ಚೆನ್ನಾಗಿತ್ತು, ಮೂರು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಇತ್ತು. ಈಗ ಸೆಂಟ್ರಲ್ ಗೌರ್ಮೆಂಟು ಮತ್ತೊಂದು ಮುನ್ನೂರು ರೂಪಾಯಿನ ಜಾಸ್ತಿ ಮಾಡಿದೆ, ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತಾಗಿದೆ. ಅದನ್ನು ನಾನು ಕಳೆದ ವೀಡಿಯೋದಲ್ಲಿ ಕೂಡ ನಿಮಗೆ ಡಿಸ್ಪ್ಲೇ ಮಾಡಿದ್ದೀನಿ. ಸೊ ಒಳ್ಳೆ ರೇಟು. ಈಗೊಂದು ಹದಿನೈದು ಕ್ವಿಂಟಲ್ ಮೇಲೆ ಬಂತಂದರೆ ಇನ್ನೂ ಲಾಭನೇ ಅಂತಲೇ ಹೇಳ್ಬೋದು. ಯಾಕಂದರೆ ಕಳೆದ ವರ್ಷಕ್ಕೆ ಹೋಲಿಸಿದರೆ ಮುನ್ನೂರು ರೂಪಾಯಿ ಮತ್ತಿಷ್ಟು ಜಾಸ್ತಿ ಆಗಿದೆ ರೇಟು ಅಂತ ಹೇಳ್ಬೋದು. ಸೊ ನೋಡೋಣ ಮುಂದೆ ಹೆಂಗೆಂಗಿದೆ, ಏನೇನು ಪ್ರಾಬ್ಲಮ್ ಇದೆ ಅಂತೇಳಿ ಕಂಪ್ಲೀಟಾಗಿ ನಿಮಗೆ ಎಲ್ಲ ತಿಳಿಸ್ಲಿಕ್ಕೆ ಬಯಸ್ತೀನಿ ಅಂತಲೂ ಕೂಡ ನಾನು ಮಾತು ಕೊಡ್ತೀನಿ. ಈ ಸಾಲು ಅನ್ನೋದು ತುಂಬ ಚೆನ್ನಾಗಿ ನಾಟ್ಕೊಂಡಿದೆ ಅಂತ ಹೇಳ್ಬೋದು, ಎಲ್ಲಿ ಗ್ಯಾಪ್ ಆಗಿಲ್ಲ. ಆಮೇಲೆ ಬಿತ್ತನೆ ಕೂಡ ತುಂಬ ನೀಟಾಗಿ ಆಗಿದೆ, ಯಾವ ಸಾಲು ಕೂಡ ಗ್ಯಾಪ್ ಆಗ್ಲಾರ್ದಂಗೆ ಚೆನ್ನಾಗಿ ನಾಟ್ಕೊಂಡಿದೆ ಅಂತ ಕೂಡ ಹೇಳ್ಬೋದು. ಪರವಾಗಿಲ್ಲ, ಈ ಥರ ನಾಟ್ಕೊಂಡ್ರೆ ಯಾವುದೇ ರೀತಿ ತೊಂದರೆ ಇಲ್ಲ. ಇದನ್ನು ಉಳಿಸ್ಕೋಬೇಕು ಅಷ್ಟೇ. ಅಂದರೆ ಗೊಬ್ಬರ ಆಮೇಲೆ ಟೈಮ್ ಟೈಮಿಗೆ ಏನೇನು ಕೊಡಬೇಕು ಎಲ್ಲ ಕೊಡಬೇಕು. ಆಮೇಲೆ ಕಳೆ ಯಾವ ಥರ ಬರುತ್ತೆ, ಕಳೆ ನಾಶಕ ಕೂಡ ಇದೆ ಇದರಲ್ಲಿ, ಅದನ್ನು ಕೂಡ ಸ್ಪ್ರೇ ಮಾಡ್ತೀನಿ. ಅದು ಎಷ್ಟು ದಿನದಲ್ಲಿ ಸ್ಪ್ರೇ ಮಾಡಬೇಕು ಏನು ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ತೀನಿ. ಎಷ್ಟು ಕಳೆ ಬರುತ್ತೆ ಅಂದರೆ ನಮ್ಮ ಭೂಮಿ ಏನದಂತಂದರೆ ಒಂದು ಸ್ವಲ್ಪ ಜಾಸ್ತಿ ಕಳೆ ಜಾಸ್ತಿ ಬರೋಂಥ ಭೂಮಿಗಳು ಇವೆಲ್ಲ. ನೋಡ್ತಾ ಇದ್ದೀನಿ. ನಾನು ಕಳೆದ ಮೆಕ್ಕೆಜೋಳ ಇಟ್ಟಾಗ ಕೂಡ ತುಂಬ ಕಳೆ ಬಂದು ಅದಕ್ಕೆ ಟಿಂಜರು ಮತ್ತು ಲಾಡೀಸ್ ಅನ್ನೋದನ್ನು ಕೂಡ ಸ್ಪ್ರೇ ಮಾಡಿ ತೋರಿಸಿದ್ದೆ ನಿಮಗೆ, ಎಲ್ಲ ಮಾಯ ಆಗುತ್ತೆ ಅಂತೇಳಿ. ಆ ಥರ ಕೂಡ ನಾನು ಎಲ್ಲ ಡಿಸ್ಪ್ಲೇ ಮಾಡಿದ್ದೀನಿ. ಇದನ್ನು ಕೂಡ ನಾನು ನಿಮಗೆ ಎಲ್ಲ ರೀತಿಲಿ ಕೂಡ ಹೇಳ್ತೀನಿ, ಏನೇನು ಸ್ಪ್ರೇ ಕೊಡ್ತೀನಿ, ಯಾವ್ಯಾವ ಪ್ರಾಬ್ಲಮ್ ಬರುತ್ತೆ, ಹೆಂಗಿದೆ ಅಂತೇಳಿ ಕಂಪ್ಲೀಟ್ ಡೀಟೇಲ್ಸ್ನ ಕೂಡ ಕೊಡ್ತೀನಿ ಅಂತ ನಾನು ನಿಮಗೆ ಭರವಸೆ ಕೊಡ್ತೀನಿ. ಅದಾದಮೇಲೆ ಇಲ್ಲಿ ಪಕ್ಕದ ಜಮೀನು ಕೂಡ ನಂದು ಇನ್ನೂ ಒಂದಷ್ಟು ಜೋಳ ಬಿತ್ತನೆ ಮಾಡೋದಿದೆ. ನಿನ್ನೆ ಈ ಪಟ್ಟಿನ ಬಿತ್ತನೆ ಮಾಡಿದ್ದೀನಿ. ಇದು ಕೂಡ ನೋಡಿ ಹೆಂಗಿದೆ ಅಂತಂದರೆ ಅದು ಏನೋ ಗೊತ್ತಿಲ್ಲ, ಈ ಜಮೀನನ್ನ ಬಿತ್ತನೆ ಮಾಡಿ ಮನೆಗೆ ಹೋಗಿ ಊಟ ಮಾಡಿದ್ದೀವಿ, ಮಳೆ ಜೋರು. ನಿನ್ನೆ ಒಂಬತ್ತನೇ ತಾರೀಕು ಸಾರಿ ಹತ್ತನೇ ತಾರೀಕು ಈ ಪಟ್ಟಿನ, ಅಂದರೆ ಇದು ಏನು ಸೀತಾಫಲ ಇದೆ ಆ ಕಡೆ, ಈ ಕಡೆ ಎಲ್ಲ ಪೇರು ಮತ್ತು ಸೀತಾಫ ಇದು ಸಾರಿ ಕಲ್ಲಂಗಡಿ ಅದೆಲ್ಲ ಹಾಕಿದ್ನಲ್ಲ, ಗರ್ಕಿನ್ಸು ಕಲ್ಲಂಗಡಿ ಅದೆಲ್ಲ, ಈ ಪ್ಲಾಟ್ ಎಲ್ಲ ಏನು ಮಾಡಿದ್ದೀನಿ ನಾನು ಜೋಳ ಬಿತ್ತಕ್ಕಂತಾನೆ ಬಿಟ್ಟಿದ್ದೀನಿ. ಸೊ ಇದನ್ನು ಕೂಡ ನಿನ್ನೆ ಬಿತ್ತಿ ಶಿವ ಅಂತ ಮನೆಗೆ ಹೋಗಿದ್ದೀನಿ. ಸಾಯಂಕಾಲ ಮಳೆ ಆಯಿತು. ಓಕೆ, ಪರವಾಗಿಲ್ಲ, ಮಳೆ ಆಗಿದ್ದು ಚಲೋ ಆಯಿತು ಅಂತಲೇ ಅನಿಸ್ತು. ಬಟ್ ನಿನ್ನೆ ಬಂದಿರೋದೇ ಸಾಕಾಗಿತ್ತು. ಮತ್ತು ಇವತ್ತು ಬೆಳಗ್ಗೆ ಹನ್ನೊಂದನೇ ತಾರೀಕು ಬೆಳಗ್ಗೆ ಅಂತೂ ತುಂಬ ಜೋರಾಗಿದೆ ಅಂತ ಹೇಳ್ಬೋದು.
ನೋಡೋಣ, ಅದು ಕೂಡ ಚೆನ್ನಾಗಿ ನಾಟುತ್ತೆ. ಯಾಕಂದ್ರೆ ನಮ್ಮ ಭೂಮಿ ವಿಶೇಷ ಏನಪ್ಪ ಅಂತಂದ್ರೆ ಯಾವ ಕಡೆನೂ ನೀರು ನಿಲ್ಲಲ್ಲ. ನೋಡಿ, ಇವತ್ತು ಬೆಳಗಿನ ಜಾವ ಈಗಿನ್ನೂ ಮೋಡ ಇದೆ, ಅಂದ್ರೆ ಅಲ್ಲಲ್ಲಿ ಒಂದೊಂದು ಹನಿ ಬೀಳ್ತಾ ಇದೆ ಮೈ ಮೇಲೆ. ಆದ್ರೂ ಕೂಡ ಬೆಳಿಗ್ಗೆ ಸರಿಯಾಗಿ ಮಳೆ ಆದ್ರೂ ಕೂಡ ಒಂದ್ ಹನಿ ನೀರ್ ನಿಂತಿಲ್ಲ ನಮ್ಮ ಭೂಮಿಲಿ, ಯಾವ ಭೂಮಿಲಿ ಕೂಡ ನೀರ್ ನಿಂತಿಲ್ಲ ನೋಡಿ. ಯಾಕಂತಂದ್ರೆ ಇದು ಒಂಥರ ಗರ್ಭ ಅಂತ ಹೇಳ್ತೀವಿ ನಾವು ನಮ್ಮ ಕಡೆ. ಈ ಕಲ್ಲುಗಳೆಲ್ಲ ಮಿಕ್ಸ್ ಇರುತ್ತೆ, ಸಣ್ಣ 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 ಕಲ್ಲುಗಳು. ಈ ತರ ಮಿಕ್ಸ್ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಇದು ನೀರನ್ನ ಹೀರ್ಕೊಳ್ಳೋ ಶಕ್ತಿ ಇರುತ್ತೆ ಇದರಲ್ಲಿ. ಓಕೆ, ಈ ತರ ನೀರು ನಿಲ್ಲಕ್ ಬಿಡಲ್ಲ ಇದನ್ನ, ಆದಷ್ಟು ಬೇಗ ಡ್ರೈ ಮಾಡುತ್ತೆ. ಒಳಗಡೆ ವೆಟ್ಟಿರುತ್ತೆ, ಬಟ್ ನಿಲ್ಲಕ್ ಚಾನ್ಸ್ ಕೊಡಲ್ಲ. ಈ ತರ ಇಳಿಜಾಪು ಕೂಡ ಇಳಿಜಾರು ಕೂಡ ಪ್ರದೇಶ ಆಗಿರೋದ್ರಿಂದ ಯಾವುದೇ ರೀತಿ ನೀರ್ ನಿಲ್ಲಲ್ಲ. ಸೊ ಇದೊಂದು ಬೆನಿಫಿಟ್ ನಮ್ಗೆ ಈ ಒಣ ಬೇಸಾಯ ಮಾಡೋಕ್ಕೆ ಆಗಲಿ, ಹಸಿ ಇದು ಅನ್ನೋಕ್ಕೇನಿಲ್ಲ, ಈ ಜಾಸ್ತಿ ನೀರು ನಿಲ್ಲಲ್ಲ. ಓಕೆ, ಈ ಥರ ಇದೆ ಸಿಚುವೇಶನು. ನೋಡೋಣ, ಮುಂದಿನ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ ಅಂತ ಈ ವಿಡಿಯೋದಲ್ಲಿ ಕೂಡ ಮಾತು ಕೊಡ್ತಾ ಇದ್ದೀನಿ. ಸೊ ಹಂತ ಹಂತವಾಗಿ ನಿಮಗೆ ಎಷ್ಟು ಇಳುವರಿ ಬಂತು, ಇಳುವರಿ ಬಗ್ಗೆ ಆಮೇಲೆ ಮಾತಾಡೋಣ. ಅಲ್ಲಿ ತನಕ ಯಾವ ಥರ ಬೆಳೆಸ್ದೆ, ಏನೇನು ಬೆಳೆಸ್ದೆ, ಏನೇನು ಕೊಟ್ಟೆ ಡೋಸ್ನ ಅನ್ನೋದನ್ನು ಪಿನ್ ಟು ಪಿನ್ ಡೀಟೇಲ್ಸ್ನ ಕೊಡ್ತೀನಿ ಅಂತ ನಾನು ಭರವಸೆ ಕೊಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ನೋಡಿ ಅಂತ ಕೇಳ್ತಾ ಇದ್ದೀನಿ. ಯಾಕಂತಂದರೆ ನಾನು ಹಾಕೋ ಪ್ರತಿ ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಒಂದು ಸ್ವಲ್ಪ ರೈತರ ಬಗ್ಗೆ ನಾನು ವಿಡಿಯೋ ಮಾಡೋದ್ರಿಂದ, ನನಗೆ ತಿಳಿದಷ್ಟು ಮಾಹಿತಿ ಕೊಡೋದ್ರಿಂದ ನಿಮ್ಗೆ ಇಷ್ಟ ಆಗಿ ಇನ್ನೊಬ್ಬರಿಗೆ ಶೇರ್ ಮಾಡಿದರೆ ಅದು ಒಬ್ಬರಲ್ಲ ಒಬ್ಬರಿಗೆ ಯೂಸ್ ಆಗುತ್ತೆ ಅನ್ನೋ ಒಂದು ನನ್ನ ಸಣ್ಣ ಭಾವನೆಯಿಂದ ನಾನು ಕೇಳ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಮಾತು ಕೊಡ್ತಾ ಇದ್ದೀನಿ. ಅಲ್ಲಿವರೆಗೂ thank you so much. ಇದೇ ರೀತಿ ನನ್ನನ್ನು ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, thank you, thank you.